Belthangady SIT ಕಚೇರಿಯಲ್ಲಿ ಮಟ್ಟಣ್ಣವರ್ ವಿಚಾರಣೆ. ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗಿದ್ದಾರೆ ಮಟ್ಟಣ್ಣವರ್. ಕಚೇರಿಯಲ್ಲೇ ಒಂದು ಕಡೆಯಲ್ಲಿ ಅಭಿಷೇಕ್ ಹಾಗೂ ಜಯಂತ್ ಜೊತೆಗೆ ವಿಠಲ್ ಗೌಡ ಈ ಮೂವರು ಕೂಡ ಕಚೇರಿಯಲ್ಲೇ ಇದ್ದಾರೆ. ಸತತ 3 ದಿನಗಳಿಂದ ಈ ಮೂವರ ವಿಚಾರಣೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ಎಸ್ಐಟಿ ಮುಖ್ಯಸ್ಥ ಮೊಹಂತಿ ನೇತೃತ್ವದಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಮಟ್ಟಣ್ಣವರ್ ವಿಚಾರಣೆ, ಬುರುಡೆ ಗ್ಯಾಂಗ್ ಮೂಲವನ್ನ ಎಸ್ಐಟಿ ಈಗ ಜಾಲಾಡ್ತಾ ಇದೆ. ಎಸ್ಐಟಿ ಕಚೇರಿಗೆ ಈಗ ಮಟ್ಟಣ್ಣವರ್ ಆಗಮಿಸಿದ್ದಾರೆ. ಅಭಿಷೇಕ್, ಜಯಂತ್ ಹಾಗೂ ವಿಠಲ್ ಗೌಡ ಈ ಮೂವರು ಕೂಡ ಕಚೇರಿಯಲ್ಲೇ ಇದ್ದಾರೆ. ಅಲ್ಲೇ ಇರಿಸಿಕೊಂಡು ಅವರನ್ನ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಈಗ ಮಟ್ಟಣ್ಣವರು ಕೂಡ ಇವತ್ತಿನ ವಿಚಾರಣೆಗೆ ಹಾಜರಾಗಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಇದೀಗ ಎಸ್ಐಟಿ ಕಚೇರಿಯಲ್ಲಿ ಒಂದು ಕಡೆಯಲ್ಲಿ ವಿಚಾರಣೆ ಮುಂದುವರಿತಾ ಇದೆ. ನಾಲ್ವರ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಯಾವ ಹಂತಕ್ಕೆ ತಲುಪಿದೆ ಈ ವಿಚಾರಣೆ ಈಗ?
ಮಧುಕರ್, ಹೌದು, ಯಾಕಂದ್ರೆ ಇವತ್ತು ಬಹುತೇಕ ಚಿನ್ನಯ್ಯನಿಗೆ ಅಂತಿಮ ದಿನ. ಅಂತಿಮವಾಗಿ ಆತ ಇವತ್ತು ಅಂತಿಮವಾದ ವಿಚಾರಣೆಗಳಿಗೆ ಕಸ್ಟಡಿಯಲ್ಲಿ ಒಳಪಡ್ತಾನೆ. ಆ ಬಳಿಕ ಅವನನ್ನ ಇವತ್ತು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಬಹುತೇಕ ಆತ ಜುಡಿಷಿಯಲ್ ಕಸ್ಟಡಿಗೆ ಹೋಗುವಂತ ಸಾಧ್ಯತೆಗಳು ಹೆಚ್ಚಿದೆ. ಆದ್ರೆ ಉಳಿದ ನಾಲ್ವರ ಕತೆ ಏನು ಅನ್ನುವಂಥದ್ದನ್ನ ಲೆಕ್ಕಾಚಾರ ಹಾಕಿದ್ರೆ ಒಬ್ಬನಿಗೆ 4 ದಿನ, ಯೂಟ್ಯೂಬರ್ ಅಭಿಷೇಕ್ನಿಗೆ ಇವತ್ತು 4ನೇ ದಿನದ ವಿಚಾರಣೆ, ಜಯಂತ್ ಟಿಗೆ 3ನೇ ದಿನದ ವಿಚಾರಣೆ, ಗಿರೀಶ್ ಮಟ್ಟಣ್ಣವರಿಗೆ 2ನೇ ದಿನದ ವಿಚಾರಣೆ, ಅದರ ಜೊತೆಗೆ ಸೌಜನ್ಯ ಮಾವ ವಿಠಲ್ ಗೌಡ ಕೂಡ ಬಹುತೇಕ ನಿನ್ನೆ ಸಂಜೆ ಹೊತ್ತಿಗೆ ಬಂದ ಕಾರಣಕ್ಕೆ ಅವರದು ಆರಂಭಿಕ ವಿಚಾರಣೆಯ ಹಂತದಲ್ಲಿ ಅವರು ಇರುವಂತದ್ದು. ಒಟ್ಟು ಯಾರ್ಯಾರಿಂದ ಏನೇನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು, ಯಾಕಂದ್ರೆ ಚಿನ್ನಯ್ಯ ಹೇಳಿರುವಂತಹ ಎಲ್ಲ ಹೆಸರುಗಳನ್ನ ಕರ್ಕೊಂಡು ಬಂದು ಅವರಿಗೆ ನೋಟಿಸ್ ಕೊಟ್ಟು ಅವರನ್ನ ವಿಚಾರಣೆಗೆ ಹಾಕುವಂಥದ್ದು ಮತ್ತು ಅವರು ಕೊಟ್ಟಿರುವಂತಹ ಉತ್ತರಗಳಲ್ಲೇ ಒಂದಷ್ಟು ಪ್ರಶ್ನೆಗಳನ್ನ ಹೆಕ್ಕಿ ಹೆಕ್ಕಿ ಒಬ್ಬೊಬ್ಬರಿಗೆ ಕೇಳ್ತಾ ಇರುವಂತದ್ದು. ಅಂದ್ರೆ ಆ ಅಭಿಷೇಕ್ ನನ್ನ ವಿಚಾರಣೆ ನಡೆಸಿದಾಗ ಬಹಳ ಮಾಹಿತಿಗಳನ್ನ ಆತ ಕೊಟ್ಟಿದ್ದೆ. ಯಾಕಂದ್ರೆ ಆತನಿಗೆ ಬಹಳ ಸಾಕ್ಷ್ಯಗಳಿದೆ, ಆತನ ವಿಡಿಯೋಗಳು, ಫುಟೇಜ್ಗಳು, ಆತನಲ್ಲಿರುವಂತಹ ತಾಂತ್ರಿಕ ಸಾಕ್ಷ್ಯಗಳೇ ಒಂದಷ್ಟು ಕತೆಗಳನ್ನ, ಇವರು ಸೃಷ್ಟಿಸಿರುವಂತಹ ಕತೆಗಳಿಗೆ ಒಂದಷ್ಟು ಸಾಕ್ಷ್ಯವಾಗಿ ಆತನ ವಿಡಿಯೋಗಳೇ ನಿಲ್ಲುವಂಥದ್ದು. ಅದರ ಜೊತೆಗೆ ಆತ ಕೊಟ್ಟಿರುವಂತಹ ಮಾಹಿತಿಗಳಲ್ಲೂ ಕೂಡ ಬಹಳ ಪೂರಕವಾದಂತಹ ಇನ್ಫಾರ್ಮೇಶನ್ಗಳನ್ನು ಇವರಿಬ್ಬರ ಬಗ್ಗೆ ಕೊಟ್ಟಿದ್ದಾನೆ, ಆ ಜಯಂತ್ ಮತ್ತು ಗಿರೀಶ್ ಮಟ್ಟಣ್ಣನವರ ಬಗ್ಗೆ. ಹಾಗಾಗಿ ಗಿರೀಶ್ ಮಟ್ಟಣ್ಣವರ್ ಮತ್ತು ಜಯಂತ್ಗೆ ಬಹಳ ಕ್ರಾಸ್ ವೆರಿಫಿಕೇಶನ್ಗಳಾಗ್ತಾ ಇದೆ. ಅಂದ್ರೆ ಒಬ್ಬರು ಕೊಡುವಂತಹ ಹೇಳಿಕೆಗಳು ಒಬ್ಬರಿಗೆ ಸಾಮ್ಯತೆಗಳಿದೆಯಾ, ಒಬ್ಬರ ಹೇಳಿಕೆಗಳಲ್ಲಿ ಏನಾದರೂ ತಾಳೆ ಹಾಕುವಂಥದ್ದು ಇದೆಯಾ, ಮತ್ತು ಕೇವಲ ಒಬ್ಬನ ಹೇಳಿಕೆಗಳ ಆಧಾರದಲ್ಲಷ್ಟು ಈ ತನಿಖೆ ನಡೀತಾ ಇಲ್ಲ ಅಥವಾ ವಿಚಾರಣೆ ನಡೀತಾ ಇಲ್ಲ. ಅದಕ್ಕೆ ಬೇಕಾದಂತಹ ಪೂರಕವಾದ ಮಾಹಿತಿಗಳನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಸಂಗ್ರಹ ಮಾಡಿದ್ದಾರೆ. ಅದು ತಾಂತ್ರಿಕ ಸಾಕ್ಷ್ಯಗಳೇ ಇರಬಹುದು ಅಥವಾ ಬೇರೆ ರೀತಿಯಾದಂತಹ ದಾಖಲೆಗಳೇ ಇರಬಹುದು, ಅಥವಾ ಫೋನ್ ಕಾಲ್ ಡೀಟೇಲ್ಗಳು, ಲೊಕೇಶನ್ಸ್ಗಳು, ಟವರ್ ಡಂಪ್ಗಳು ಹಾಕಿರುವಂತಹ ಮಾಹಿತಿಗಳು ಮತ್ತು WhatsApp ಮೆಸೇಜ್ಗಳು ಅಥವಾ ಬೇರೆ ಬೇರೆ ಏನು ಮೆಸೇಜ್ಗಳನ್ನಿದೆಯಾ ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿ ಅದಕ್ಕೆ ಪೂರಕವಾದಂತಹ ಪ್ರಶ್ನೆಗಳನ್ನು ತಯಾರು ಮಾಡಿಕೊಟ್ಟು ಇಟ್ಟಿದ್ದಾರೆ. ಅದರ ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್ ಇರುವಂತದ್ದು ಬೆಂಗಳೂರಿನ ಕನೆಕ್ಷನ್. ಅಂದ್ರೆ ಬೆಂಗಳೂರಿನಲ್ಲಿ ಜಯಂತ್ ನಿವಾಸ ಇರಬಹುದು ಅಥವಾ ವಿದ್ಯಾರಣ್ಯಪುರದ ಲಾಡ್ಜ್ನಲ್ಲಿ ಸೇರಿರುವಂತಹ ಸಭೆ, ಅಲ್ಲಿಗೆ ಸಂಬಂಧಪಟ್ಟ CCTV ಫುಟೇಜ್ಗಳು ಎಲ್ಲವೂ ಕೂಡ ಈಗಾಗಲೇ ಅವರ ವಶದಲ್ಲಿದೆ. SIT ಅದನ್ನ ಟೇಕ್ ಓವರ್ ಮಾಡಿಕೊಂಡೇ ಅದರ ಆಧಾರಗಳಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದೆ.
ಓಕೆ,
ಅಲ್ಲಿ ಕೊಂಚ ಎಡವಟ್ಟಾದ್ರೂ ಕೂಡ ಅದು ಅವರ ಇಡೀ ವಿಚಾರಣೆಗೆ ಸಂಬಂಧಪಟ್ಟಂತೆ ಯಾವುದೇ ಕ್ಷಣದಲ್ಲಿ ಯಾರನ್ನ ಕೂಡ ಬಂಧನ ಮಾಡುವಂತದ್ದನ್ನ SIT ಮಾಡಬಹುದು. ಬಹುತೇಕ ನಡೀತಾ ಇದೆ. ಇನ್ನು ನಾಳೆಯೂ ಕೂಡ ಅದು ಮುಂದುವರಿಬಹುದು. ಸೋಮವಾರದೊತ್ತಿಗೆ ಒಂದು ಕ್ಲಿಯರ್ ಪಿಕ್ಚರ್ ಈ 4 ಜನರ ವಿಚಾರದಲ್ಲಿ ಸಿಗಬಹುದು ಅಂತ ಅನ್ಸುತ್ತೆ Madhukar.
Okay, thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.